ನಿನ್ನೆ ಸುಪ್ರೀಂಕೋರ್ಟ್ ಸರಿ ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ಗೌಡ್ರ ಹೇಳಿದ್ದಾರೆ ಎಸ್ ಐ ಟಿ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಬಿಸ್ತಾಗಿದ್ದಾರೆ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದೇ ನಾವು ಯಾವುದೇ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಫರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರಕ್ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಏನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದಾನೆ ನಾನೇ ಊತ ಹಾಕಿದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಮಾಡ್ತೀನಿ ಪೊಲೀಸ್ನವರು ಏನ್ ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಒತ್ತಡ ಇಲ್ಲ ಒತ್ತಡ ಹಾಕಿದ್ರು ನಾವು ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ